As an assistant director ಕೂಡ ವರ್ಕ್ ಮಾಡಿದ್ದೀನಿ, ಇನ್ಕ್ಲೂಡಿಂಗ್ ಕಿರ್ಗೂರಿನ ಗಯ್ಯಾಳಿಗಳು. I was like full fledged AD ಕಿರ್ಗೂರಿನ ಗಯ್ಯಾಳಿಗಳಲ್ಲಿ. Double degree ಮಾಡಿದ್ದೀನಿ, ಒಂದು ಮಾಸ್ಟರ್ಸ್ ಮಾಡಿದ್ದೀನಿ.
ಹಾಂ,
ಸೊ ಪ್ಲಸ್ 7 ಡಿಪ್ಲೊಮೋಸ್ ಇದೆ. 2018ರಲ್ಲಿ ನಾನು ಇಂಡಸ್ಟ್ರಿ ಬೇಡ ಸಾಕಾಯಿತು ಬಿಟ್ಬಿಟ್ಟೆ.
ಬೋರ್ ಆಯ್ತು.
ನನಗೆ ಪ್ರಾಬ್ಲಮ್ ಆಗಿದೆ ಏನಂದರೆ, ಜಟ್ಟ ಮುಗಿತಾ ಬಂದಾಗ ಜಟ್ಟ ಸೆಟ್ಟಲ್ ನನಗೆ ಇಲ್ಲೊಂದು ದೊಡ್ಡ ಆಕ್ಸಿಡೆಂಟ್ ಆಗುತ್ತೆ. So I get a scar, stitch.
hmm
ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆ ಕನ್ಫರ್ಮ್ ಆಗೋದು, ಓವರ್ ನೈಟ್ ರಿಪ್ಲೇಸ್ ಆಗ್ತಿದ್ದೆ.
ಹ್ಮ್
ಸೊ ಇದೆಲ್ಲ ಒಂಥರ ಸ್ವಲ್ಪ ಅಫೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಮೇನ್ ಸ್ಟ್ರೀಮ್ ಮಾಡಬೇಕು ಅಂತ ಆಸೆ ಇದ್ದೇ ಇರುತ್ತೆ.
ಹ್ಮ್
ವೇರ್ ನೀವು ಒಂದು ದೊಡ್ಡ ಸ್ಟಾರ್ ಜೊತೆ ಮೇನ್ ಸ್ಟ್ರೀಮ್ ಸಿನಿಮಾದಲ್ಲಿ ನೀವು ಒಂದು ಸುಮ್ಮನೆ ಮರ ಸುತ್ತೋ ರೋಲಾದರೂ ಪರವಾಗಿಲ್ಲ, you just want to be there ಅನ್ನೋದು.
ಈಗ ಜಟ್ಟ ಹೇಳಿದ್ರಿ, ನಾನು ಹೋದೆ ರ್ಯಾಂಡಮ್ ಆಗಿ ಏನೋ ಕೊಟ್ಟರು ಮಾಡಿದೆ ಅಂತ. After that you need to homework, ಏನು ಮಾಡಬೇಕು ಆಫ್ಟರ್ that ಅಂದರೆ ನೆಕ್ಸ್ಟ್, ಯಾಕೆಂದರೆ ಸಕ್ಸಸ್ ಅನ್ನೋದು ಸಿಕ್ಕಿತ್ತಾಗ ಅದಾದಮೇಲೆ ಏನು ನೆಕ್ಸ್ಟ್ ಸ್ಟೆಪ್ ಏನು ತೊಗೊಳೋದಾ, ಏನು ಕನ್ಫ್ಯೂಷನಲ್ಲಿ ಏನಾದರೂ ಇದ್ರಾ ಅಥವಾ ಮತ್ತೆ ಏರೋಸ್ಟಾರ್ಗೆ ಹೋಗ್ಬೇಕಂತ ಏನಾದರೂ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರಾ?
ಇಲ್ಲ, ನಾನು ಏರ್ ಹೋಸ್ಟೆಸ್ ಮೈಂಡಲ್ಲೇ ಇತ್ತು. <laughs> ನನ್ನ ಜಟ್ಟ ಅಷ್ಟು ದೊಡ್ಡ ಹಿಟ್ಟಾಯಿತು.
ಆಫ್ಟರ್ that? ಹಾಂ
ಅದಾಗಿ 3 ಸಿನಿಮಾ ಲೈನಲ್ಲಿ ಇತ್ತು, ನಾನು ಶೂಟು ಮಾಡ್ತಿದ್ದೆ ಸೈಮಲ್ಟೇನಿಯಸ್ಲಿ. ಬಟ್ ಮೈಂಡಲ್ಲಿ ಫಿಕ್ಸ್ಡ್ ಇತ್ತು that once I am 21 I am flying international ಅಷ್ಟೇ.
ಹಾಂ
ನಾನು ಪ್ರಿಪ್ರೇಷನ್ ಮಾಡ್ತಿದ್ದೆ ಅದಕ್ಕೆ.
ಹ್ಞೂ
ಇದಕ್ಕೆ ಸೆಟ್ಟಿಗೆ ಹೋಗೋ ಈ ಕ್ಯಾರೆಕ್ಟರ್ಗೆ ಏನು ಬೇಕು, ಈ ಸಿನಿಮಾಗೆ ಏನು ಬೇಕು, ಅದೊಂದು ಪ್ರಿಪ್ರೇಷನ್ ಮಾಡ್ತಿದ್ದೆ ಬಿಟ್ಟರೆ ಇಲ್ಲಿಗೆ ಹೀಗೆ ಗ್ರೋ ಆಗಬೇಕು, ಇದರಲ್ಲೇ ಇರಬೇಕು ಅನ್ನೋ ಮೈಂಡ್ಸೆಟ್ ಯಾವುದೂ ಇಲ್ಲ. ನಿಮ್ಮ ಹಂಗೆ ನೋಡೋಕ್ಕೋದ್ರೆ ನನ್ನ ಸಿನಿಮಾ ಕರಿಯರಲ್ಲಿ ನಾನು ಮಾಡಿರೋದು ಪ್ರತಿ ವರ್ಷಕ್ಕೊಂದು ಸಿನಿಮಾ ಥರ ಮಾಡ್ಕೊಂಡು ಹೋಗಿದ್ದೀನಿ ಬಿಟ್ಟರೆ. ಬಟ್ ಇನ್ನೊಂದೇನೆಂದರೆ, ನಾನು ಜಟ್ಟಾ ಮೂವಿಯಿಂದ ಹಿಡಿದು ಈವರೆಗೆ ಮ್ಯಾಕ್ಸಲ್ಲಿ ಒಂದಿರಲಿಲ್ಲ ಅಷ್ಟೇ ಬಿಟ್ಟರೆ, ಮಾರ್ಟಿನ್ ಮ್ಯಾಕ್ಸ್ ಅಂದರೆ ಈಗ ಇತ್ತೀಚೆಗೆ ಮಾಡಿರೋ ಸಿನಿಮಾಸ್ಗಳಲ್ಲಿ ನಾನು ಪೋಸ್ಟ್ ಪ್ರೊಡಕ್ಷನ್ ಅಥವಾ ಪ್ರೀ ಪ್ರೊಡಕ್ಷನಲ್ಲಿ ಇನ್ವಾಲ್ವ್ ಆಗ್ತಿಲ್ಲ. ಬಟ್ ಜಟ್ಟಾದಿಂದ ನಾನು ಏನು ಮಾಡಿದ್ದೆ ಅಂದರೆ, ನನಗೆ ಎಲ್ಲ ಪ್ರಾಸೆಸ್ ತಿಳ್ಕೊಬೇಕಿತ್ತು, ಎಕ್ಸ್ಪೀರಿಯನ್ಸ್ಗೆ ಏನು ಮಾಡಬೇಕಿತ್ತಂತ.
ನ್ಯೂ ಥಿಂಗ್.
ಸೊ ನನ್ನ ಆಸ್ ಅನ್ ಅಸಿಸ್ಟೆಂಟ್ ಡೈರೆಕ್ಟರ್ ಕೂಡ ವರ್ಕ್ ಮಾಡಿದ್ದೀನಿ, ಇನ್ಕ್ಲೂಡಿಂಗ್ ಕಿರ್ಗೂರಿನ ಗಯ್ಯಾಳಿಗಳು. I was like full fledged AD ಕಿರ್ಗೂರಿನ ಗಯ್ಯಾಳಿಗಳಲ್ಲಿ.
ಹ್ಞೂ
5 ಜನ ಹೀರೋಯಿನ್, ನಾನು one of the heroine. So ನನ್ನನ್ನು ಬಿಟ್ಟು 4 ಜನ ಹೀರೋಯಿನ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ಡೈಲಾಗ್ಸ್ ಪ್ರಿಪ್ರೇಷನ್ ಮಾಡ್ತಿದ್ದಿದ್ದು, ಕಂಟಿನ್ಯೂಟಿ ಚೆಕ್ ಮಾಡ್ತಿದ್ದೆಲ್ಲ ನಾನೇ. ಸೊ ಎಲ್ಲ ಸಿನಿಮಾಸ್ ನಾನು ಪ್ರೀ ಪ್ರೊಡಕ್ಷನ್ ಪೋಸ್ಟ್ ಪ್ರೊಡಕ್ಷನಲ್ಲಿ ನಾನು ಇನ್ವಾಲ್ವ್ ಆಗ್ತಿದ್ದೆ. Because ಅದೊಂದು ಕಲಿಯೋಣ ಅನ್ನೋ ಒಂದು ಆಸಕ್ತಿ, ಈಗಲೂ ನಂಗೆ ಕಲಿಯೋಣ ಅಂತ ಒಂದು ಆಸಕ್ತಿ ಜಾಸ್ತಿನೇ ಇದೆ. ಅದಕ್ಕೆ ಡಬಲ್ ಡಿಗ್ರಿ ಮಾಡಿದ್ದೀನಿ, ಒಂದು ಮಾಸ್ಟರ್ಸ್ ಮಾಡಿದ್ದೀನಿ.
ಹಾಂ,
ಸೊ ಪ್ಲಸ್ 7 ಡಿಪ್ಲೊಮೋಸ್ ಇದೆ.
ಓ,
ಏನೋ ಮನ್ಸಿಗೆ ಬಂದರೆ ಇದೊಂದು ಮಾಡೋಣ ಕೋರ್ಸು ಅಥವಾ ಸರ್ಟಿಫಿಕೇಟ್ ಕೋರ್ಸ್ ಮಾಡೋಣ, ಇದನ್ನು ಕಲಿಬೇಕು ಅಂದರೆ
ಯಾವ್ಯಾವ್ದಿದೆ ಡಿಪ್ಲೊಮೋಸ್ಗಳಾಗಾದ್ರೆ ನಿಮ್ಮ ಹತ್ರ ಸ್ವಲ್ಪ ಲಿಸ್ಟ್ ಕೊಡಿ. ಹೇಳಿ ಹೇಳಿ ಹೇಳಿ, ಪರವಾಗಿಲ್ಲ, ಗೊತ್ತಾಗುತ್ತೆ.
ಬೇಡ ಬಿಡಿ. ಓಕೆ, ನಾನು BSc hotel management ಮಾಡಿದ್ದು.
LLB.
ಅದಾಗಿ LLB regular classes, regular college ಮಾಡಿದೆ. ಈ ಹೋಟೆಲ್ ಮ್ಯಾನೇಜ್ಮೆಂಟ್ ಯಾವಾಗ ಮಾಡಿದ್ದು ಅಂದರೆ ಈ ಜಟ್ಟ ಟೈಮಲ್ಲೇ ಓಪನ್ ಯೂನಿವರ್ಸಿಟಿ ಮಾಡಿದ್ದು. Because aviation ಹೋಗ್ತಿದ್ದೀನಿ ಅಂದರೆ so hotel management and tourism will help me for promotions ಅಂತ.
2018ರಲ್ಲಿ ನಾನು ಇಂಡಸ್ಟ್ರಿ ಬೇಡ ಸಾಕಾಯಿತು ಬಿಟ್ಬಿಟ್ಟೆ.
ಬೋರ್ ಆಯ್ತು.
ನನಗೆ ಪ್ರಾಬ್ಲಮ್ ಆಗಿದೆ ಏನಂದರೆ, ಜಟ್ಟ ಮುಗಿತಾ ಬಂದಾಗ ಜಟ್ಟ ಸೆಟ್ಟಲ್ಲಿ ನಂಗೆ ಇಲ್ಲೊಂದು ದೊಡ್ಡ ಆಕ್ಸಿಡೆಂಟ್ ಆಗುತ್ತೆ. So I get a scar stitch.
hmm.
So ಆ ಸ್ಟಿಚ್ ಆದ ನಂತರ ಅದು ಲೇಸರ್ ಮಾಡಿಸ್ತಾ ಮಾಡಿಸ್ತಾ, because scars ಇದ್ದರೆ ಏವಿಯೇಷನಲ್ಲಿ ಸೆಲೆಕ್ಷನ್ ಆಗಲ್ಲ.
ಓಕೆ. ಓಕೆ.
ಸೊ ಅದಕ್ಕೋಸ್ಕರ ಅದನ್ನು ಅವಾಯ್ಡ್ ಮಾಡ್ತಾ ಬಂದೆ, ಅಂದರೆ ಕ್ಲಿಯರ್ ಮಾಡಲಿ ಅಲ್ಲಿ ತನಕ ಅಂತ.
ಹ್ಮ್ ಹ್ಮ್
ಸೊ ಆ ಗ್ಯಾಪಲ್ಲಿ ಗ್ರ್ಯಾಜುಯೇಷನ್ ಮುಗೀತು. ಗ್ರ್ಯಾಜುಯೇಷನ್ ಆಗ್ತಿರುವಾಗಲೇ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಡಿಪ್ಲೊಮಾ ಮಾಡ್ತೀನಿ, and then also aviation diploma ಮಾಡ್ತೀನಿ,
ಹ್ಮ್. ಓಕೆ.
ಪ್ಲಸ್ ನ್ಯೂಟ್ರಿಷನ್ ಡಿಪ್ಲೊಮಾ ಮಾಡ್ತೀನಿ.
ಹ್ಮ್
ಎವ್ರಿಥಿಂಗ್ ರಿಲೇಟೆಡ್ ಟು ಹೋಟೆಲ್ಸ್ ಇದರಲ್ಲೇ ಡಿಪ್ಲೊಮಾ ಮಾಡ್ತೀನಿ.
ಹ್ಮ್ ಹ್ಮ್.
ಆ್ಯಂಡ್ then ಅದಾಗಿ ನೆಕ್ಸ್ಟ್ ನಾನು ಜ್ಯುವೆಲರಿ ಡಿಸೈನಿಂಗ್ ಡಿಪ್ಲೊಮಾ ಮಾಡ್ತೀನಿ.
ಓಕೆ.
ಹಾಗೆ 2018ರಲ್ಲಿ I give up on everything, like film industry ಎಲ್ಲ ಬಿಟ್ಬಿಟ್ಟು I think ಇಲ್ಲ ಸಾಕು, let me go back, because it ಅಷ್ಟೊಂದು ಒಳ್ಳೆ ಕ್ರಿಟಿಕ್ಸ್ ಅಕ್ಲೇಮ್ಡ್ ಆಗಿದ್ರು ಮೇನ್ ಸ್ಟ್ರೀಮ್ ಸಿನಿಮಾ ಅಂತ ಬಂದಾಗ there were certain things which was not working out ನನ್ನ ಫೇವರಲ್ಲಿ.
ಹ್ಮ್ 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 ಹ್ಮ್
ಸೊ ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆ ಕನ್ಫರ್ಮ್ ಆಗೋದು, ಓವರ್ ನೈಟ್ ರಿಪ್ಲೇಸ್ ಆಗ್ತಿದ್ದೆ.
ಹ್ಮ್
ಸೊ ಇದೆಲ್ಲ ಒಂಥರ ಸ್ವಲ್ಪ ಅಫೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟೊತ್ತಿಗೆ ನನ್ನ ಮೈಂಡಲ್ಲಿ ಓಕೆ ನಾನು ಏವಿಯೇಷನ್ ಬೇಡ, ಇಲ್ಲೇ ಸೆಟ್ಲ್ ಆಗ್ತೀನಿ, because I was getting good film offers ಅಲ್ವಾ ಅಂತ ಇಲ್ಲೇ ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಆ ಟೈಮಲ್ಲಿ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡ್ಕೊತೀನಿ. Then I was like okay no ಯಾರಿಗೆ ಬೇಕು ಅಂತ. ನನ್ನ ಸಿಸ್ಟರ್ ಅಂತಾಳೆ, you take up law because she is a practicing lawyer, ಇಲ್ಲಿ ಹೈಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾಳೆ.
ಹ್ಮ್.
So she tells me LLB ತಗೋ.
Oh, nice.
So I enrol LLBಗೆ. 3.5 Covid ಬರುತ್ತೆ, ಸೊ 4 ಇಯರ್ಸ್ ಆಗುತ್ತೆ.
ಹ್ಮ್
<laughs> 2019ರಿಂದ 2022 ಎಂಡ್ವರೆಗೆ ನಾನು ಇಂಡಸ್ಟ್ರಿಯಿಂದ ದೂರ ಇದ್ದು I finish my LLB.
ಹ್ಮ್. Okay, corona ಹಾಗಾದ್ರೆ ನಿಮ್ಗೆ ಯೂಸ್ ಆಯಿತು.
And <laughs> ಈ LLB ಮಾಡ್ತಿರುವಾಗಲೇ ಲೈಕ್ ಮುಗಿತಾ ಬರುವಾಗ I enrol for masters in nutrition and plus ಅದಲ್ಲದೆ psychology diploma. There are so many other diplomas that I've done.
You only forgot.
<laughs> I have to go check. But there are 5 diplomas. ಅದೇ ಈಗ ಹೇಳಿರೋ 5 diplomas are like out of passion.
ಹ್ಮ್
ಬೇರೆ ಎಲ್ಲ ಸುಮ್ಮನೆ, ಅಂದರೆ ಅದಕ್ಕೂ ನನಗೂ ಕನೆಕ್ಷನ್ನೇ ಇಲ್ಲ.
ಹ್ಮ್ ಹ್ಮ್.
ಸ್ಕ್ರಿಪ್ಟ್ ರೈಟಿಂಗ್ ಮೇಲೆ ಒಂದು ಡಿಪ್ಲೊಮಾ ಮಾಡಿದ್ದೀನಿ.
ಓಕೆ.
ಸೊ ಮಾಡಿದ್ದೀನಿ. ಈಗ ನೆಕ್ಸ್ಟು ಇನ್ನೊಂದು ಯಾವುದು ಬಂದರೆ ಅದನ್ನು ಮಾಡ್ಕೊಂಡು.
ಹಂಗೆ ಒಟ್ಟು ಲೈಫ್ ಲಾಂಗ್ ಕಲ್ತ್ಕೊಂಡು ಡಿಪ್ಲೊಮಾ ಮಾಡ್ಕೊಂಡು ಹೋಗ್ತಾ ಇರ್ಬೇಕಂತನಾ?
Anything that interest me. So officially I have taken course to become a counsellor for people ಯಾರೆಲ್ಲ ಡಿಪ್ರೆಷನ್ ಅಥವಾ relation, yeah, psychology counsellor.
Okay. Psychology.
So counselling ಮಾಡ್ತಿದ್ದೆ ಸ್ವಲ್ಪ ಸಮಯ. <laughs>
ಓಕೆ, ನೀವು ಹೇಳಿದ್ರಿ ಆಫ್ಟರ್ ಸ್ವಲ್ಪ 2018 ಆರ್ 19 ಡೇಟ್ಸಲ್ಲಿ ನನಗೆ ಸ್ವಲ್ಪ ಇಂಡಸ್ಟ್ರಿ ಬೇಡ ಅನ್ನಿಸ್ತು. ಯಾವ ಥರ ಅಂದರೆ ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅನ್ಸಿದ್ದ, ಅಥವಾ ಸಾಕು ನಂಗೆ ಇಂಡಸ್ಟ್ರಿ ಅನ್ಸಿದ್ದ, ಅಥವಾ ನೀವು ಅನ್ಕೊಂಡಿದ್ದ ಕ್ಯಾರೆಕ್ಟರ್ ನಿಮಗೆ ಸಿಗ್ತಿರ್ಲಿಲ್ವಾ?
ಸಿ, ನಾನು ಸ್ಟಾರ್ಟ್ ಮಾಡಿದ್ದೆಲ್ಲ ಆಲ್ಮೋಸ್ಟ್ ಎಕ್ಸ್ಪೆರಿಮೆಂಟಲ್ ಜಾನರ್ಸೇ. ಸೊ ಮೇನ್ ಸ್ಟ್ರೀಮ್ ಮಾಡಬೇಕು ಅಂತ ಆಸೆ ಇದ್ದೇ ಇರುತ್ತೆ. ವೇರ್ ನೀವು ಒಂದು ದೊಡ್ಡ ಸ್ಟಾರ್ ಜೊತೆ ಮೇನ್ ಸ್ಟ್ರೀಮ್ ಸಿನಿಮಾದಲ್ಲಿ ನೀವು ಒಂದು ಸುಮ್ಮನೆ ಮರ ಸುತ್ತೋ ರೋಲಾದರೂ ಪರವಾಗಿಲ್ಲ, you just want to be there ಅನ್ನೋದು. ಆ ಥರ ಆಸೆ ಎಲ್ಲರಿಗೂ ಇರುತ್ತೆ, ಈ ಸ್ಟಾರ್ ಜೊತೆ ಮಾಡಬೇಕು, ಆ ಸ್ಟಾರ್ ಜೊತೆ ಮಾಡಬೇಕು, ವರ್ಕ್ ಮಾಡಬೇಕು ಅಂತ. ಸೊ ಹಾಗೆ ಸೆಲೆಕ್ಷನು ಆಗುತ್ತೆ. ನಾನು ಯಾವುದು ನಾನಾಗಿ ಅಪ್ರೋಚ್ ಮಾಡಿರಲ್ಲ, ಬಟ್ ನನಗೆ ಅವ್ರ ಕಡೆಯಿಂದ ಅಪ್ರೋಚಸ್ ಬರುತ್ತೆ ಕಿರುಗೂರು ಹಿಟ್ಟಾದಮೇಲೆ. But all of a sudden overnight ಒಂದು ಸಿನಿಮಾ ಅಂತೂ ಅಡ್ವಾನ್ಸು ಆಗಿರುತ್ತೆ, and next day I see some other heroine is doing that film ಅಂತ. ಸೊ ಈ ಥರ ಒಂದು ನಾಲ್ಕು ಸಿನಿಮಾ ಹಾಗೆ ಆಗುತ್ತೆ, and then I lose interest in Kannada industry.
Telugu.
Telugu ಒಂದು ನನ್ನ ಫ್ರೆಂಡ್ಸ್ ಜೊತೆ ನಾನು ಒಂದು ಮಾಡಿದೆ. ಅದು ಅವ್ರ ಎಕ್ಸ್ಪೆರಿಮೆಂಟಲ್, ಅದನ್ನು ಅದೊಂದು love story. So it was a good start there, decent start. ಅದಾಗಿ ಅನ್ಸುತ್ತೆ like, no, this is not my cup of tea. ಯಾಕಂದರೆ ತುಂಬ ಪಾಲಿಟಿಕ್ಸ್ ಇನ್ವಾಲ್ವ್ ಆಗಿತ್ತು. ಸೊ when I know ನಾನು one of the top 10 ಹೀರೋಯಿನ್ಸ್ಗಳ ಲಿಸ್ಟಲ್ಲಿ ನಾನು ಇದ್ದೆ, but things were not working well. ಅದಾಗ ಬೇಜಾರಾಗುತ್ತೆ. Then I was like, okay, ಇಷ್ಟ ಇಲ್ದಿರೋ ಇಂಡಸ್ಟ್ರೀಲಿ ನಾನು ಬಂದುಬಿಟ್ಟು ಈ ಥರ ಎಲ್ಲ ಫೇಸ್ ಮಾಡೋಕ್ಕಿಂತ it's better I go back and ನನ್ನದೇ ಒಂದು ಬ್ಯೂಟಿಫುಲ್ ಪ್ರೊಫೆಷನ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ಹಾಗೆ gave up on the films.
But still ನಿಮ್ಗೆ ಆ ಥರ ನೀವು ಅಂದರೆ ಇವಾಗ ಹೇಳಿದ್ರಲ್ಲ ಸ್ಮೂತ್ ಕ್ಯಾರೆಕ್ಟರ್, ಹೋಮ್ಲಿ ಕ್ಯಾರೆಕ್ಟರ್ನ ನೀವು ಮಾಡಿಲ್ಲ ಆ್ಯಕ್ಚುಲಿ, ಇದುವರೆಗೂ ಮಾಡಿಲ್ಲ. ಆಸೆ ಇದೆ ಹಾಗಾದರೆ?
ಆ ಮೇನ್ ಸ್ಟ್ರೀಮ್ ಸಿನಿಮಾ ಆಸೆ ಇದೆ. ನನಗೆ ತುಂಬ ಆಸೆ ಇರೋದು ನನಗೆ ಲವ್ ಸ್ಟೋರಿಯಲ್ಲಿ ವರ್ಕ್ ಮಾಡಬೇಕು ಅಂತ, ರಾಮ್ ಕಾಮ್ಸ್. Because ನಾನು ಜನರಲಿ ನನ್ನ ಸಿನಿಮಾ ಅಂತ ನೋಡುವಾಗ ರಾಮ್ ಕಾಮ್ಸ್ ತುಂಬ ಇಷ್ಟಪಡ್ತೀನಿ. ಈಗಲೂ ಹಳೆ ಕಾಲದ್ದು ರೊಮ್ಯಾಂಟಿಕ್ ಸಿನಿಮಾಸ್ಗಳು ಅಥವಾ ಕಾಮಿಡಿ ಸಿನಿಮಾಸ್ಗಳು ನಾನು ಓಪನ್ ಮಾಡಿ ಹಳೆ ಸಿನಿಮಾಸ್ ಮತ್ತೆ ರಿಪೀಟಿವ್ ಮೋಡಲ್ಲಿ ನೋಡ್ತೀನಿ ನಾನು. ಸೊ ನಂಗೊಂಥರ I always want to be part of comedy ಅಥವಾ ರೊಮ್ಯಾಂಟಿಕ್ ಕಾಮಿಡಿ ಅಥವಾ ಲವ್ ಸ್ಟೋರಿ ಸಿನಿಮಾಸ್, ಆ ಥರ ಜಾನರಲ್ಲಿ <laughs> ವರ್ಕ್ ಮಾಡಬೇಕು ಅಂತ. Didn't happen so far.
ನಿಮ್ಗೆ ಯಾವ ಹೀರೋ ಜೊತೆ ಮಾಡಬೇಕು, ನಾನು ಹೀರೋಯಿನ್ ಅಂದರೆ ಈ ಹೀರೋ ಜೊತೆ ಮಾಡಿದ್ರೆ ನಂಗೆ ತುಂಬ ಖುಷಿ ಅನ್ಸುತ್ತೆ.
Sudeep sir ಜೊತೆ ಇತ್ತು
<laughs> ಮಾಡಿದ್ದೀರಾ, ಬಟ್ ಜೊತೆಗಿರೋದು
ಮಾಡಿ ಇನ್ನೊಂದು ಸಿಗ್ಲಿ ಅಂತ.
ಸುದೀಪ್ ಸರ್ ಬಿಟ್ಟು.
ಕನ್ನಡ
ಇಲ್ಲ, ನಾನು ಒಬ್ರೊಬ್ರದ್ದು ಹೆಸರು ಹೇಳ್ಕೊಂಡು ಹೋಗ್ಲಾ ಸ್ಟಾರ್ಗಳದು?
ಇಲ್ಲ, ಜೆನ್ಯೂನ್ಲಿ ನಾನು ತುಂಬ ಆಸೆ ಪಟ್ಟಿದ್ದು ಸುದೀಪ್ ಸರ್ ಜೊತೆನೆ.
ಸುದೀಪ್ ಸರ್. ಹಾಂ,
ಮ್ಯಾಕ್ಸಲ್ಲಿ ಲವ್ ಇಂಟ್ರೆಸ್ಟ್ ಇಲ್ಲ, ಬಟ್ ಅವ್ರ ಜೊತೆನೇ ಫುಲ್ ಸ್ಕ್ರೀನ್ ಸ್ಪೇಸ್ ಇರೋದು.
ಹೌದು,
ಸೊ it's a beautiful ಆ ಸ್ಟೋರಿಲಿ ರೀಸನ್ನೇ ಅಂದರೆ ನಂಗೆ ಅವರು ಬಟ್ಟೆ ಹರಿಯೋದ್ರಿಂದ ಏನು ಕಂಪ್ಲೀಟ್ ಇನ್ಸಿಡೆಂಟ್ ಆಗ್ತಾ ಹೋಗುತ್ತೆ story.
ಸ್ಪೇಸ್ ಕೊಟ್ಟು. ಹೌದು ಹೌದು,
So it's a blessing only. But ಅವ್ರ ಜೊತೆ ಒಂದು ಅವ್ರ ಜೊತೆ ರೊಮ್ಯಾಂಟಿಕ್ ಸಾಂಗ್ ಇದ್ದು, ಅವ್ರ ಜೊತೆ ಒಂದು like as a what you say love interest ಆಗಬೇಕು ಅಂತ.
ಹೀರೋಯಿನ್ ಆಗಿ ಜೊತೆ ನಿಂತ್ಕೊಂಡು partner. ಹಾಂ, ತುಂಬಾ ಇಷ್ಟ ಇದೆ. ಸಾಕು ಸುದೀಪ್ ಸರ್ ಸಾಕಿನ್ ಯಾರು ಬೇಡ ಅಂತೇಳ. ಸುದೀಪ್ ಸರ್ ಸಾಕು ಅಂತನಾ ಹಾಗಾದ್ರೆ?
ಬೇರೆ ಹೀರೋಸ್ಗಳ ಜೊತೆ ಮಾಡೋಕ್ಕೆ ಆಫರ್ ಬಂದರೆ ಮಾಡಲ್ಲ ಅಂತ ಅಲ್ಲ, ಬಟ್ ಸುದೀಪ್ ಸರ್ ಜೊತೆ ತುಂಬ ಆಸೆ.
ಓಕೆ, ಸರ್ ಜೊತೆ ರೊಮ್ಯಾನ್ಸ್ ಮಾಡ್ಬೇಕಂತ on screen, on screen, on screen romance.
Yes,
Okay, only ಹಂಗಾರೆ ಸುದೀಪ್ ಸರ್ಗೆ ಹಂಗಾರೆ ಈ ಮುಖಾಂತರ ಹೇಳೋಣ ಸರ್, ಸುದೀಪ್ ಸರ್ಗೋಸ್ಕರ, ಸುದೀಪ್ ಸರ್ಗೆ ಅಂತ ಹೇಳಿದ್ರೆ ಸುಕೃತ ಅವ್ರನ್ನ ನೋಡಿ ಅಂತ ಹೇಳಿ ನೋಡುವ. ಹಾಗಾದರೆ ನಿಮ್ಮ ಒಂದು ಡ್ರೀಮ್ ಜಾಬ್ ಇದು ಬಿಟ್ಟಾಕಿ ಆಲ್ಮೋಸ್ಟ್ ಎಕ್ಸ್ಪೆರಿಮೆಂಟಲ್ ಮೂವೀಸ್ಗಳೇ ಮಾಡ್ಕೊಂಬರ್ತಿದ್ದೀರಾ. ಇವಾಗ ಸುದೀಪ್ ಸರ್ನ ಲೈನ್ ಅಂದರೆ ಅವ್ರೊಂದು ಮೂವೀಸಲ್ಲಿ ಮಾಡಲೇಬೇಕಂತ ಇವಾಗ ಜಿದ್ದಲ್ಲಿ ಬಿದ್ದಿದ್ದೀರಾ ಅಂತಲೇ ಹೇಳ್ಬೋದು. ಅದು ಬಿಟ್ಟು
ಅಂದರೆ ಅದು ಆಯಿತು. ಸೊ ಬಟ್ ಲವ್ ಇಂಟ್ರೆಸ್ಟ್ ಥರ ಏನಾದರೂ ಸಿಕ್ಕಿದ್ರೆ ಇನ್ನೂ ಖುಷಿ.
ಇನ್ನು ಖುಷಿ ಸಿಗಲಿ ಹಾಗಾದರೆ.
ತಥಾಸ್ತು,
ತಥಾಸ್ತು ಈ ಒಂದು ಇಯರ್ ಮುಗಿಯೋಷ್ಟಿಗೆ ಅದು ತಥಾಸ್ತು ಆಗ್ಬಿಡ್ಲಿ.
ತಥಾಸ್ತು ಆಗಲಿ.